ಭಗವಂತ, ಜೀವನದಾಗ ಭಾಳ ನೊಂದ್ಬಿಟ್ಟಿನಿ. ಏನ ಮಾಡಿ ರೊಕ್ಕ ಸಂಪಾದನೆ ಮಾಡ್ಬೇಕು ಅನ್ಕೊಂಡ್ರು ಯಾವುದು ಕೈ ಹಿಡಿವಲ್ದು. ಏನು ಬಿಸ್ನೆಸ್ ಮಾಡಕ್ಕೆ ಹೋದ್ರು ಎಲ್ಲ ಲಾಸು ಲಾಸು ಲಾಸು. ಅದಕ್ಕೆ ಬರೇ ಒಂದಾ ಒಂದು ಕೇಳ್ತೀನಿ, ಹೇಳಿಬಿಡು.
ಭಕ್ತ, ಏನು ಬೇಕು ಕೇಳು, ಸಾಧ್ಯವಾದರೆ ಹೇಳುತ್ತೇನೆ.
ಇವತ್ತು ಓ ಸಿ ನಂಬರ್ ಯಾವ್ದಾಗತ್ತಂತ ಹೇಳಿದ್ರೆ ಹತ್ತು ಲಕ್ಷ ಸಾಲ ಮಾಡಿ ಹಾಕಿ ಒಂದೇ ದಿನಕ್ಕೆ ಅಂಬಾನಿ ಆಗಿಬಿಡ್ತೀನಿ.
ಸರಿಯಾಗಿ ಕೇಳಿಸ್ಕೊ, ಒಂದೇ ಬಾರಿ ಹೇಳಬಹುದು, ಮತ್ತೆ ಮತ್ತೆ ಹೇಳುವುದಿಲ್ಲ.
ಸರಿ ಸರಿ, ಹೇಳಿ.
ನಾಲ್ಕು ಮೂರು ಎರಡು ಏಳು ಒಂದನ್ನು ಮೂರು ಎರಡು ಆರು ಎಂಟು ಒಂಬತ್ತರ ಜೊತೆ ಭಾಗಿಸಿ ಒಂಬತ್ತು ಎರಡು ಎಂಟು ಏಳು ಐದು ನಾಲ್ಕರ ಜೊತೆ ಕಳೆದಾಗ ನಿನಗೆ ಬೇಕಾಗಿದ್ದು ಸಿಗುತ್ತದೆ.
ಅಲ್ಲ, ಎರಡು ನಂಬರ್ ಹೇಳಿದ್ರೆ ಆಯ್ತಿತ್ತು ದೇವ್ರ. ನಂಗೆ ಗಣಿತ ಬಂದಿದ್ರೆ ನಾನು ಯಾಕೆ ಓ ಸಿ ನಂಬರ್ ಕೇಳಕ್ಕೆ ಬರ್ತಿದ್ದೆ? ಏನ ಹೇಳಿದ್ರು ಮೂರು ನಾಲ್ಕು ಐದು ಥೋ.